ಚಳ್ಳಕೆರೆ ನಗರದ ಬೀದಿ ಬದಿ ವ್ಯಾಪಾರಿಗಳು ಬದಿಗೆ ನಿಂತು ಪ್ರತಿಭಟನೆ. ನಗರದ ಸಿಪಿಐ ಪಕ್ಷದ ಮುಖಂಡ ಶಿವರುದ್ರಪ್ಪ ಪ್ರತಿಭಟನೆಯ ನೇತೃತ್ವ ವಹಿಸಿದ್ರು. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಬೀದಿ ಬದಿ ವ್ಯಾಪಾರಸ್ಥರ ಪ್ರತಿಭಟನೆ. ಕಳೆದ 15 ದಿನಗಳ ಹಿಂದೆ ನೋಟಿಸ್ ಕೊಡದೆ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ದೌರ್ಜನ್ಯ ನೀಡಿದ ಪೌರಾಯುಕ್ತ ಜಗ್ಗಾರೆಡ್ಡಿ ಮೇಲೆ ಆರೋಪದ ಸುರಿಮಳೆಗೈದ ಫುಟ್ಪಾತ್ ವ್ಯಾಪಾರಿಗಳು. 40ರಿಂದ 45 ವರ್ಷಗಳ ಕಾಲ ವ್ಯವಹರಿಸುತ್ತಿದ್ದ ಬೀದಿ ಬದಿ ವ್ಯಾಪಾರಿಗಳು ನಗರಸಭೆ ಅಧಿಕಾರಿಗಳು ರಸ್ತೆ ಮೇಲಿನ ಅಂಗಡಿಗಳನ್ನು ಧ್ವಂಸಗೊಳಿಸಿದ್ದಾರೆ. ನಗರಸಭೆ ದೌರ್ಜನ್ಯಕ್ಕೆ ಒಳಗಾದ ಬೀದಿ ಬದಿ ವ್ಯಾಪಾರಸ್ಥರು ಹೈರಾಣು.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೀದಿ ವ್ಯಾಪಾರಸ್ಥರ ಹೋರಾಟಕ್ಕೆ, ಬೀದಿ ವ್ಯಾಪಾರಸ್ಥರ ಹೋರಾಟಕ್ಕೆ.
ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಂದ ನಗರಸಭೆ ನಡೆಯುತ್ತಿರುವುದು. ನಮ್ಮ ಬೀದಿ ಬದಿ ಇರುವ ವ್ಯಾಪಾರ ಸಂಘಟನೆ ಇದೆ. ನಗರಸಭೆ ಇದೇ ರೀತಿ ಮುಂದುವರೆದರೆ ಉಗ್ರ ಪ್ರತಿಭಟನೆ ನೋಡಬಹುದು.
ಮುಖಂಡರಾದಂಥ ಉಪಾಧ್ಯಕ್ಷರಾದಂಥ ಎಲ್ ಎ ತಿಪ್ಪೇಸ್ವಾಮಿ ಅವರೇ, ಪಟೇಲ್ರವರೇ, ಬಿ ಪದಂತ ವೀರೇಂದ್ರಯ್ಯ ಸ್ವಾಮಿ ಅವರೇ, ಕಾರ್ಯದರ್ಶಿಗಳಾದಂಥ ಓಬಳೇಶ್ ಅವರೇ, ಮಹಿಳಾ ನಾಯಕಿಯಾದಂಥ ಮಂಜುಳಮ್ಮನವರೇ, ವರಲಕ್ಷ್ಮಿ ಅವರೇ, ತಹಸೀಲ್ದಾರ್ಗೆ ಬೇಡಿಕೆ ಪತ್ರವನ್ನು ಸಲ್ಲಿಸಿ ಬಂದಿದೆ. ಉದ್ದೇಶ ಏನಂದರೆ, ಇವತ್ತು ಚಳ್ಳಕೆರೆಯ ದಯಮಾಡಿ ಯಾರು ಮಾತಾಡಬೇಡಿ, ನಿಮ್ಮ ಬೇಡಿಕೆಗಳು ಕೇಳಿಕೆಗಳ ಬಗ್ಗೆನೇ ನಾವು ನಗರಸಭೆಗೆ ಬಂದದ್ವಿ, ಮನವಿ ಪತ್ರವನ್ನು ಅಧ್ಯಕ್ಷರಿಗೆ ಸಲ್ಲಿಸ್ತದ್ವಿ, ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಬಂದದ್ವಿ, ಮುಂದೆ ನಗರಸಭೆ ಅಧ್ಯಕ್ಷರಿಗೆ ಕೊಡಬೇಕಾಗಿದೆ. ದಯಮಾಡಿ ಶಾಂತ ರೀತಿಯಿಂದ ವರ್ತನೆ ಮಾಡಿ. ಇವತ್ತು ನಗರಸಭೆಯ ಏನು ಅಧಿಕಾರಿಗಳಿದ್ದಾರೆ, ಪೌರಾಯುಕ್ತರಿದ್ದಾರೆ, ಮತ್ತೆ ಅಧಿಕಾರಿಗಳಿದ್ದಾರೆ. ಆ ಪೌರಾಯುಕ್ತರ ದೌರ್ಜನ್ಯವನ್ನು ವಿರೋಧಿಸಿ ಯಾವ ಜಗಾರೆಡ್ಡಿ, ಈ ಜಗಾರೆಡ್ಡಿ ಅವರು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದಾರೆ. ಇವರು ಪೌರಾಯುಕ್ತರಾಗಿಲ್ಲ, ಎಕ್ಸ್ ಸರ್ವಿಸ್ ಮ್ಯಾನ್. ಯುದ್ಧಕ್ಕೆ ಬಂದಂಗೆ ಬರ್ತಾರೆ ಒಂದೇ ಸರಿ. ಅಂತ ಅಧಿಕಾರಿ ಇಲ್ಲಿ ಪೌರಾಯುಕ್ತರಾಗಿದ್ದಾರೆ. ಅವರು ಮನೆಯಿಂದ ಬಂದು ಕುತ್ರೆ ಅವರು ಸಮಯ 2, 1 ಗಂಟೆ 1:30 ಆಗೋ ತನಕ ಎದ್ದಾಳಲ್ಲ. ಅದಾದಮೇಲೆ ಮತ್ತೆ ಹೋಗಿ 3 ಗಂಟೆ ಬರ್ತಾರೆ. ಇಂಥ ಅಧಿಕಾರಿ ಎಲ್ಲಿ, ಯಾವ ಏರಿಯಾದಲ್ಲಿ ಯಾವ ಬಡಾವಣೆಗಳಿದ್ದಾವೆ, ಚಳ್ಳಕೆರೆ ನಗರದಲ್ಲಿ ಕಾಡಪ್ಪನಟ್ಟಿ ಎಲ್ಲಿದೆ, ಚಿತ್ತನಟ್ಟಿ ಎಲ್ಲಿದೆ, ಹೊಸಬನಟ್ಟಿ ಎಲ್ಲಿದೆ, ಅಂಬೇಡ್ಕರ್ ನಗರ ಎಲ್ಲಿದೆ, ಜನತಾ ಕಾಲೋನಿ ಎಲ್ಲಿದೆ, ವೆಂಕಟೇಶ್ವರ ನಗರ ಎಲ್ಲಿದೆ, ಅಭಿಷೇಕ್ ನಗರ ಎಲ್ಲಿದೆ, ಅಂಬೇಡ್ಕರ್ ನಗರ ಎಲ್ಲಿದೆ, ಇಂಥ ಬಡಾವಣೆಗಳು ಎಲ್ಲಿದೆ ಅಂತ ಇದು ಗುರ್ತಿಲ್ಲ. ಅವರು ಬಂದು ಇಲ್ಲೇನೋ ಸಮಯ ಬಂದು ಇಲ್ಲಿ ಕೆಲಸವನ್ನು ಮಾಡಿ ಹೋಗ್ತಾರೆ. ಆದರೆ ಏಕಾಏಕಿ ಯಾವ ರಸ್ತೆಯಲ್ಲಿ ಏನು ತೊಂದರೆ ಆಗಿದೆ, ಏನು ದಾಳಿ ಮಾಡ್ತಾಯಿದ್ರಿ, ಯಾಕೆ ಇವ್ರ ಮೇಲೆ ದಾಳಿ ಮಾಡ್ತೀರಿ? ಏನು ಅವತ್ತಿಂದ ಅವತ್ತು ಬದುಕಿ ವ್ಯಾಪಾರ ಮಾಡಿ ಬದುಕ್ತಕ್ಕಂಥ ಜನ ಇವ್ರ್ಯಾರು ಕೋಟ್ಯಾಧೀಶ್ವರಲ್ಲ, ಇವ್ರ್ಯಾರು ಎಲ್ಲ ದುಡುತ್ತಿನ ಜನ, ಕಳ್ತನ ಸುಲಿಗೆ ಮೋಸ ಮಾಡ್ತಕ್ಕಂಥರಲ್ಲ. ಇವತ್ತು ಅವತ್ತಿಂದ ಅವತ್ತು ದುಡಿದು ತಿಂತಕ್ಕಂಥ ಜನರ ಮೇಲೆ ನಿಮ್ಮ ಗದಾಪ್ರಹಾರ, ನಿಮ್ಮ ದೌರ್ಜನ್ಯ, ನಿಮ್ಮ ದಬ್ಬಾಳಿಕೆ ಯಾಕ್ರಿ ಇಂಥರ ಮೇಲೆ, ಬಡವ್ರ ಮೇಲೆ ಮಾಡ್ತೀರಿ? ಬಡವ್ರ ಮೇಲೆ ಯಾಕೆ ಮಾಡ್ತೀರಿ? ಹಿಂದೆಂದೂ ನಗರಸಭೆಯ ಆಡಳಿತ ಕೌನ್ಸಿಲ್ ಅಧ್ಯಕ್ಷರುಗಳು ಯಾರೂ ಸಮೇತ ಬೀದಿ ಬದಿ ವ್ಯಾಪಾರದಾರರ ಮೇಲೆ ದಾಳಿ ಮಾಡಿಲ್ಲ. ಈಗಿರ್ತಕ್ಕಂಥ ಪೌರಾಯುಕ್ತರು ಯಾರು ಜಗಾರೆಡ್ಡಿ ಅಂತಕ್ಕಂಥವ್ರು ಇವತ್ತು ನಿರಂತರವಾಗಿ ದಾಳಿ ಮಾಡ್ತಿದ್ದಾರೆ. ಜಗಾರೆಡ್ಡಿ ಅವರೇ, ಇದು ಚಳ್ಳಕೆರೆ, ಇದು ಚಳ್ಳಕೆರೆಯಲ್ಲಿ ನಡೆಯಲ್ಲ ನಿಮ್ಮ ಬಾಣ, ನಿಮ್ಮ ಆಟ ನಡೆಯಲ್ಲ. ಇಲ್ಲಿ ಜನ ಬುದ್ಧಿ ಕಲಿಸ್ತಾರೆ, ಬುದ್ಧಿ ಕಲಿಸ್ತಾರೆ. ನಿಮ್ಮ ನ್ಯಾಯಯುತವಾದಂಥ ಕೆಲಸವನ್ನ ಮಾಡಿ ನಿಮ್ಮ ಗೌರವಿಸ್ತಾರೆ ನಿಮಗೆ. ನೀವೇನಾದ್ರು ಬೀದಿ ಬದಿ ವ್ಯಾಪಾರದಾರ ಮೇಲೆ, ನಾಗರಿಕರ ಮೇಲೆ ಅಥವಾ ಸಾಮಾನ್ಯ ಜನರ ಮೇಲೆ ನೀವೇನಾನ ತೊಂದರೆ ಮಾಡಿದರೆ ನಿಮ್ಮ ವಿರುದ್ಧ ನಿರಂತರವಾಗಿ ಹೋರಾಟ ಚಳವಳಿ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಬಂಧುಗಳೇ. ಆದ್ರಿಂದ ಬೀದಿ ಬದಿ ವ್ಯಾಪಾರದಾರರು ಈಗಾಗಲೇ ಕಳೆದ 15 ದಿನಗಳಿಂದ ಅವರಿಗೆ ಚಳ್ಳಕೆರೆ ನಗರಸಭೆಯಿಂದನೇ ಈಗ ಅವರಿಗೆ ಶಿಫಾರಸನ್ನ ಮಾಡಿದ್ದಾರೆ. ಲೋನ್ ಕೊಡಲಿಕ್ಕೆ 10,000 ಕೊಟ್ಟಿದ್ದಾರೆ, 20,000 ಕೊಟ್ಟಿದ್ದಾರೆ, 30-40 ಲಕ್ಷ ರೂಪಾಯಿವರೆಗೂ ಲೋನ್ ಕೊಟ್ಟಿದ್ದಾರೆ. ಈಗ ಅವರ ಲೋನು ಯಾವ ರೀತಿ ತೀರಿಸ್ಬೇಕು? 15 ದಿವಸದಿಂದ ವ್ಯಾಪಾರ ಇಲ್ಲ, 25 ದಿವಸದಿಂದ ವ್ಯಾಪಾರ ಇಲ್ಲ. ಅವ್ರು ಹೆಂಗೆ ದುಡಿಮೆ ಮಾಡಬೇಕು, ಹೆಂಗೆ ಸಾಲ ಮರುಪಾವತಿ ಮಾಡಬೇಕು ಬಂಧುಗಳೇ? ದಯಮಾಡಿ ತಾವು ಆಲೋಚನೆ ಮಾಡಬೇಕು. ಇಂಥ ಅಧಿಕಾರಿಗಳಿಗೆ ಬಂದಾಗ ಚೀಮಾರಿ ಮಾಡಿ ನೀವು ಸಮೇತಗೂ ಸ್ವಚ್ಛತೆಯನ್ನು ಅಂತಕ್ಕಂಥದ್ದೇನು ಪರಿಶೀಲನೆ ಮಾಡಲ್ಲ. ಹೆಲ್ತ್ ಇನ್ಸ್ಪೆಕ್ಟರ್ ಕಳ್ಸೋದು, ಹೋಗಿ ಅದನ್ನ ಎತ್ತಾಕೆಂಬ ಅಂತ ಕಳ್ಸೋದು. ಆ ಹೆಲ್ತ್ ಇನ್ಸ್ಪೆಕ್ಟ್ರಿಗೆ ಏನು ಗುರ್ತವರು ಎತ್ತಾಕೆಂಬತ್ತಾರೆ ಪೆಟ್ಟಿಗೆ ಅಂಗಡಿಗಳನ್ನ. ಅವ್ರು ಹೆಂಗೆ ಬೇಕಾದ್ರೆ ಹಂಗೆ ಮನ ಬಂದಂತೆ ಉಲ್ಟಾ ಪಲ್ಟಿ ಮಾಡಿ ಅದಕ್ಕಿದ್ದಂಥ ಸಾಮಾನುಗಳನ್ನು ಚೆಲ್ಲ ಪಿಲ್ಲಿಯಾಗಿ ಮಾಡಿ ಬೆಲೆಬಾಳಂಥ ವಸ್ತುಗಳನ್ನು ಇವತ್ತು ಧ್ವಂಸವನ್ನು ಮಾಡಿದ್ದಾರೆ. ಕಳೆದ 15 ದಿನಗಳಿಂದ ನಿರಂತರವಾಗಿ ನಗರಸಭೆಯ ಇವತ್ತು ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಇವತ್ತು ಸಾವಿರಾರು ಗಟ್ಟಲೆ ಇವತ್ತು ನಷ್ಟ ಉಂಟಾಗಿದೆ. ಬೀದಿ ಬದಿ ವ್ಯಾಪಾರದಾರರು ಬೆಲೆಬಾಳಂಥ ವಸ್ತುಗಳನ್ನು ಚೆಲ್ಲಪುಲ್ಲಿ ಮಾಡಿದ್ದಾರೆ.
ಇಂತಹ ಒಂದು ಧೋರಣೆಯನ್ನು ವಿರೋಧಿಸಿ ಹಿಂದೆಂದೂ ನಗರಸಭೆಯ ಅಧಿಕಾರಿಗಳು ಎಂದೆಂದೂ ಯಾವುದೇ ರೀತಿಯ ಎಂಥ ಸಂದರ್ಭ ಬಂದರೂ ಬೀದಿ ಬದಿ ವ್ಯಾಪಾರದಾರರ ಮೇಲೆ ಬಿದ್ದಿಲ್ಲ. ಸ್ವಾಮಿ, ನಾನು ಕೇಳ್ತೇನೆ, ನಾನು ಒಂದ್ಸಾರಿ ಡೆಲ್ಲಿ ಕರ್ಕೊಂಡು ಹೋಗ್ತೀನಿ ನಮ್ಮನ್ನ, ಈ ದೇಶದ ರಾಜಧಾನಿ ಕೆಂಪು ಕೋಟೆ. ನಾಳೆ ಆಗಸ್ಟ್ 15 ಬಂದರೆ ಅಲ್ಲಿ ನರೇಂದ್ರ ಮೋದಿ ಅವರು ಬಾವುಟ ಹಾರಿಸ್ತಾರೆ. ಆ ಜಾಗದಲ್ಲಿ ಇವತ್ತು ಜನಸಂದಣಿ ಸ್ಥಳ, ಲಕ್ಷಾಂತರ ಜನ ವೆಹಿಕಲ್ಗಳು, ಗಾಡಿಗಳು, ಮನುಷ್ಯರು ಓಡಾಡ್ತಾರೆ. ಅಂಥ ಜಾಗದಲ್ಲಿ ಬಹಿರಂಗವಾಗಿ ಇವತ್ತು ಬೀದಿ ಬದಿ ವ್ಯಾಪಾರದಾರರು ಇಟ್ಕೊಂಡಿದ್ದಾರೆ, ವ್ಯಾಪಾರ ಮಾಡ್ತಾರೆ. ಲಾಲ್ಕಿ ಬಜಾರ್, ಜಂತರ್ ಮಂತರ್, ಕೆಂಪು ಕೋಟೆ, ಎಂತೆಂಥ ಇಡೀ ದೆಹಲಿ ನಗರದಲ್ಲಿ ದೊಡ್ಡ ದೊಡ್ಡ ಸ್ಥಳಗಳಲ್ಲಿ ಇವತ್ತು ಬೀದಿ ಬದಿ ವ್ಯಾಪಾರದಾರರು ವ್ಯವಹಾರ ಮಾಡ್ತಾರೆ. ಅಲ್ಲಿ ಪ್ರಧಾನಮಂತ್ರಿಗಳಿದ್ದಾರೆ, ರಾಷ್ಟ್ರಪತಿಗಳಿದ್ದಾರೆ, ಎಲ್ಲ ಆಲ್ ಇಂಡಿಯಾ ಅಧಿಕಾರಿಗಳು ಅಲ್ಲಿದ್ದಾರೆ. ಅವ್ರಿಗೆ ಯಾರಿಗೂ ಗುರ್ತಾಗಲ್ಲ ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರ ಮಾಡ್ತಾರೆ ಅಂತ. ಇವರು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಚಳ್ಳಕೆರೆಯಲ್ಲಿ DC office ಮುಂದೆ ಇವತ್ತೇನು ನಮ್ಮ ಸರ್ಕಾರಿ ಆಸ್ಪತ್ರೆ ಐತೆ ದುರ್ಗದಲ್ಲಿ, ಜಿಲ್ಲಾ ಕೇಂದ್ರದ ಆಸ್ಪತ್ರೆ, ಅಲ್ಲಿ ಬಹಿರಂಗವಾಗಿ ಇವತ್ತು ಎಲ್ಲವರು ಬೀದಿ ಬದಿ ವ್ಯಾಪಾರದಾರರು ಮಾಡ್ತಿದ್ದಾರೆ. ಅವ್ರ ಮೇಲೆ ಯಾಕೆ ಕಾನೂನಿಲ್ಲ? ಅವ್ರ ಮೇಲೆ ಯಾಕೆ ದೌರ್ಜನ್ಯ ಇಲ್ಲ? ಅವ್ರ ಮೇಲೆ ಯಾಕೆ ದರ್ಪ ಇಲ್ಲ? ಇಲ್ಲೇ ಚಳ್ಳಕೆರೆ ಜನಲ್ಲಿ ಇದ್ದಾರೆ, ಚಳ್ಳಕೆರೆಯಲ್ಲಿ ಮಾತ್ರ ನೀವು ದೌರ್ಜನ್ಯ ಮಾಡ್ತೀರಿ. ದಬ್ಬಾಳಿಕೆ.
ಸುಮಾರು ನೂರಾರು ಜನ ಪ್ರತಿಭಟನಾಕಾರರು ಹಾಜರಿದ್ದರು. ಪೌರಾಯುಕ್ತ ಜಗ್ಗಾರೆಡ್ಡಿ ಅವರಿಗೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ, ಡಿಸಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಬೀದಿ ಬದಿಯ ವ್ಯಾಪಾರಸ್ಥರ ಸಂಘ ಹಾಗೂ ಎಐಟಿಯುಸಿ ಅಧ್ಯಕ್ಷ ಶಿವರುದ್ರಪ್ಪ, ಪೌರಾಯುಕ್ತ ಜಗ್ಗಾರೆಡ್ಡಿ ಭೂತಯ್ಯ ಮಾತನಾಡಿದರು.
ನೀವೇನು ನೀವು ಮನವಿ ಮಾಡಿದ್ರೆ ಇದ್ರ ಬಗ್ಗೆ ನಾನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮಗೆ ನ್ಯಾಯ ಒದಗಿಸ್ಕೊಡುವಂತ ಕೆಲಸವನ್ನ ಮಾಡ್ತೇನೆ. ಇನ್ನೇನಿಲ್ಲ, ನಮ್ದು ಪೌರಾಯುಕ್ತರ ಹತ್ರ ಇದ್ರ ಬಗ್ಗೆ ಮಾತಾಡಿ ಮಾಹಿತಿ ಕೊಡ್ತೀನಿ. ನೀವ್ ಹೆಂಗೆ ಇಷ್ಟು ಜನ ಎಲ್ಲರೂ ಸೇರಿ ನನಗೆ ಈ ತರ ಕಂಪ್ಲೇಂಟ್ ಮಾಡಿದ್ದು, ಅದೇ ರೀತಿ ಸಾರ್ವಜನಿಕರು ಸಹ ಬಂದು ಇದೇ ರೀತಿ ನಮಗೆ ತೊಂದರೆ ಆಗ್ತಿದೆ, ಫುಟ್ಪಾತ್ ಇಲ್ಲ ಓಡಾಡೋದಕ್ಕೆ ಅಂತ ತುಂಬಾನೇ ಕಂಪ್ಲೇಂಟ್ ಬರ್ತಿದೆ. ಅದ್ರ ಕಾರಣಕ್ಕೋಸ್ಕರನೇ ಈ ಒಂದು ಕೆಲಸಕ್ಕೆ ಕೈ ಹಾಕಿರೋದು ಅಷ್ಟೇ. ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾನು ನಿಮ್ಗೆ ನ್ಯಾಯ ಒದಗಿಸ್ಕೊಡುವಂತ ಕೆಲಸವನ್ನ ಮಾಡ್ತೇನೆ.
ತಾವು ಅಧ್ಯಕ್ಷರು, ತಮಗೆ ಅಧಿಕಾರ ಇದೆ, ಒಂದ್ ಸೈಡ್ ಮಾಡಬೇಡಿ, ಬೋತ್ ಸೈಡ್ ಮಾಡಿ. ಇವ್ರದ್ದು ಡಿಮ್ಯಾಂಡ್ ತಗೊಳ್ರಿ, ಪಾದಾಚಾರಿಗಳಿಗೂ ಅನ್ಯಾಯ ಆಗಬಾರ್ದು. ಇವತ್ತು ಬೆಂಗಳೂರು ರಸ್ತೆಯ ಸರ್ಕಲ್ ಆದಂತಹ ಎಳೆ ತಿಪ್ಪೇಸ್ವಾಮಿ ಅವರೇ, ಪಟೇಲ್ ರವರೇ, ಬಿ ಪಟೇಲ್ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ವೀರೇಂದ್ರಯ್ಯ ಸ್ವಾಮಿ ಅವರೇ, ಕಾರ್ಯದರ್ಶಿಗಳಾದಂಥ ಓಬಳೇಶ್ ಅವರೇ, ಮಹಿಳಾ ನಾಯಕಿಯಾದಂಥ ಮಂಜುಳಮ್ಮನವರೇ, ವರಲಕ್ಷ್ಮಿ ಅವರೇ, ಹಾಗೆ ನಮ್ಮ ಮತ್ತೊಬ್ಬ ಕಾರ್ಯದರ್ಶಿಗಳಾದಂಥ ಸುರೇಶ್ ಅವರೇ, ಸ್ನೇಹಿತರೆ, ಬಂಧುಗಳೇ, ಈಗಾಗಲೇ ತಹಸೀಲ್ದಾರ್ಗೆ ಬೇಡಿಕೆ ಪತ್ರವನ್ನ ಸಲ್ಲಿಸಿ ಬಂದಿದೆ. ಉದ್ದೇಶ ಏನಂದ್ರೆ, ಇವತ್ತು ಚಳ್ಳಕೆರೆಯ, ದಯಮಾಡಿ ಯಾರು ಮಾತಾಡಬೇಡಿ, ನಿಮ್ಮ ಬೇಡಿಕೆಗಳು ಕೇಳಿಕೆಗಳ ಬಗ್ಗೆನೇ ನಾವು ನಗರಸಭೆಗೆ ಬಂದಿದ್ವಿ, ಮನವಿ ಪತ್ರವನ್ನ ಅಧ್ಯಕ್ಷರಿಗೆ ಸಲ್ಲಿಸ್ತದ್ವಿ, ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಬಂದಿದ್ವಿ, ಮುಂದೆ ನಗರಸಭಾ ಅಧ್ಯಕ್ಷರಿಗೆ ಕೊಡಬೇಕಾಗಿದೆ. ದಯಮಾಡಿ ಶಾಂತ ರೀತಿಯಿಂದ ವರ್ತನೆ ಮಾಡಿ. ಇವತ್ತು ನಗರಸಭೆಯ ಏನು ಅಧಿಕಾರಿಗಳಿದ್ದಾರೆ, ಪೌರಾಯುಕ್ತರು ಇದ್ದಾರೆ, ಮತ್ತೆ ಅಧಿಕಾರಿಗಳಿದ್ದಾರೆ. ಆ ಪೌರಾಯುಕ್ತರ ದೌರ್ಜನ್ಯವನ್ನ ವಿರೋಧಿಸಿ ಯಾವ ಜಗಾರೆಡ್ಡಿ, ಈ ಜಗಾರೆಡ್ಡಿ ಅವರು ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದಾರೆ. ಇವರು ಪೌರಾಯುಕ್ತರಾಗಿಲ್ಲ, ಎಕ್ಸ್ ಸರ್ವಿಸ್ ಮ್ಯಾನ್. ಯುದ್ಧಕ್ಕೆ ಬಂದಂಗೆ ಬರ್ತಾರೆ ಒಂದೇ ಸರಿ. ಅಂತ ಅಧಿಕಾರಿ ಇಲ್ಲಿ ಪೌರಾಯುಕ್ತರಾಗಿದ್ದಾರೆ. ಅವರು ಮನೆಯಿಂದ ಬಂದು ಕುತ್ರೆ ಅವರು ಸಮಯ 2, 1 ಗಂಟೆ 1:30 ಆಗೋ ತನಕ ಎದ್ದೇಳಲ್ಲ. ಅದಾದ್ಮೇಲೆ ಮತ್ತೆ ಹೋಗಿ 3 ಗಂಟೆ ಬರ್ತಾರೆ. ಇಂಥ ಅಧಿಕಾರಿ ಎಲ್ಲಿ, ಯಾವ ಏರಿಯಾದಲ್ಲಿ ಯಾವ ಬಡಾವಣೆಗಳಿದಾವೆ, ಚಳ್ಳಕೆರೆ ನಗರದಲ್ಲಿ ಕಾಡಪ್ಪನಟ್ಟಿ ಎಲ್ಲಿದೆ, ಚಿತ್ರನಟ್ಟಿ ಎಲ್ಲಿದೆ, ಹೊಸಬನಟ್ಟಿ ಎಲ್ಲಿದೆ, ಅಂಬೇಡ್ಕರ್ ನಗರ ಎಲ್ಲಿದೆ, ಜನತಾ ಕಾಲೋನಿ ಎಲ್ಲಿದೆ, ವೆಂಕಟೇಶ್ವರ ನಗರ ಎಲ್ಲಿದೆ, ಅಭಿಷೇಕ್ ನಗರ ಎಲ್ಲಿದೆ, ಅಂಬೇಡ್ಕರ್ ನಗರ ಎಲ್ಲಿದೆ, ಇಂತಹ ಬಡಾವಣೆಗಳು ಎಲ್ಲಿದೆ ಅಂತ ಇದು ಗೊತ್ತಿಲ್ಲ. ಅವರು ಬಂದು ಇಲ್ಲೇನು ಸಮಯ ಬಂದು ಇಲ್ಲಿ ಕೆಲಸವನ್ನ ಮಾಡಿ ಹೋಗ್ತಾರೆ. ಆದ್ರೆ ಏಕಾಏಕಿ ಯಾವ ರಸ್ತೆಯಲ್ಲಿ ಏನ್ ತೊಂದರೆ ಆಗಿದೆ, ಏನ್ ಅನಾಹುತ ಆಗಿದೆ ಅಂತಕ್ಕಂಥದ್ದೇನು ಪರಿಶೀಲನೆ ಮಾಡಿಲ್ಲ. ಇದರಿಂದ ಮನನೊಂದು ವ್ಯಾಪಾರಿಗಳು ಹೊರಗಡೆಯಿಂದ ಬಂದ ಕಡಿಮೆ ದರಕ್ಕೆ ಮಾರಾಟ ಮಾಡುವುದರಿಂದ ಇಲ್ಲಿಯ ವ್ಯಾಪಾರಿಗಳು ಬದುಕಲು ಆಗದೆ, ಸಾಯಲು ಆಗದೆ ಶೋಚನೀಯ ಪರಿಸ್ಥಿತಿ ಉಂಟಾಗಿದೆ. ಸುಮಾರು 500ಕ್ಕೂ ಹೆಚ್ಚು ಫಲಾನುಭವಿಗಳು ನಗರಸಭೆಯಿಂದ ಲೈಸೆನ್ಸ್ ಪಡೆದು ವ್ಯಾಪಾರಿಗಳು ವಹಿವಾಟುಗಳನ್ನು ನಡೆಸುತ್ತಿದ್ದಾರೆ. ಈ ಹಿಂದೆ ರಾಜ್ಯ ಸರ್ಕಾರ ಬೀದಿ ಬದಿ ವ್ಯಾಪಾರಿಗಳಿಗೆ ಚುನಾವಣೆ ಸಹ ನಡೆಸಿ 12 ಜನರು ಬೀದಿ ಬದಿ ವ್ಯಾಪಾರಿಗಳು ಚುನಾಯಿತರಾಗಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳು ಕಾನೂನು ರೀತಿಯಲ್ಲಿ ನಗರಸಭೆಗೆ ವಾರ್ಷಿಕ 61 ಲಕ್ಷಕ್ಕೂ ಹೆಚ್ಚು ಹಣವನ್ನು ಟ್ಯಾಕ್ಸ್ ಕಟ್ಟುತ್ತಿದ್ದೇವೆ. 2019ರಲ್ಲಿ ಬೀದಿ ಬದಿ ವ್ಯಾಪಾರಿಗಳು 12 ಜನರನ್ನು ಚುನಾಯಿತರಾಗಿದ್ದಾರೆ ಎಂದು ಗುರುತಿಸಿ ಸ್ಥಳೀಯ ಶಾಸಕರಾದ ಶ್ರೀ ಟಿ ರಘುಮೂರ್ತಿಯವರು ಅಭಿನಂದನಾ ಪತ್ರ ನೀಡಿ ಗೌರವಿಸಿದ್ದಾರೆ. ಆದ್ದರಿಂದ ನಗರಸಭೆ ಅಧಿಕಾರಿಗಳು ಮಾನವೀಯತೆಯಿಂದ ಚರ್ಚಿಸಿ ನಾವುಗಳು ಬದುಕಲು ಅವಕಾಶ ನೀಡಬೇಕಾಗಿ ಕೋರುತ್ತೇವೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ. ಎಲ್ಲ ಸೈನ್ ಹಾಕ್ಬೇಕಾಯ್ತು.
ಒಂದು ಇಲ್ಲಿ ಸೈನ್ ಹಾಕ್ಬೇಕು, ಇಬ್ಬರು ಸೈನ್ ಹಾಕ್ತಾರೆ.
ಒಬ್ಬರು ಹೆಣ್ಮಕ್ಳು ತಗೊಳಮ್ಮ, ಬಾರಮ್ಮ.
ಒಂದು ಯಾರನ್ನ ಒಂದು ಸೈನ್ ಹಾಕ್ತಾರೆ. ಹಾಂ ಹಾಂ ಸೈನ್
ಈಗ ಮೊದಲೇ ಮಾಡ್ಬೇಕಾಯ್ತು.
ನೀವು ಸಹಿ ಈ ಕಡೆ ಉಂಟು, ಈ ಕಡೆ. ಹಾಂ, ಸಹಿ ಸಹಿ ಬಾ ಬಾ. ಹೌದಾ ತಡ.
ವ್ಯಾಪಾರದಾರರು ಈಗಾಗಲೇ ಕಳೆದ 15 ದಿನಗಳಿಂದ ಅವರಿಗೆ ಚಳ್ಳಕೆರೆ ನಗರಸಭೆಯಿಂದನೇ ಈಗ ಅವ್ರಿಗೆ ಶಿಫಾರಸನ್ನ ಮಾಡಿದ್ದಾರೆ. ಲೋನ್ ಕೊಡ್ಲಿಕ್ಕೆ 10,000 ಕೊಟ್ಟಿದ್ದಾರೆ, 20,000 ಕೊಟ್ಟಿದ್ದಾರೆ, 30, 40 ಲಕ್ಷ ರೂಪಾಯಿವರೆಗೂ ಲೋನ್ ಕೊಟ್ಟಿದ್ದಾರೆ. ಈಗ ಅವರ ಲೋನು ಯಾವ ರೀತಿ ತೀರಿಸ್ಬೇಕು? 15 ದಿವಸದಿಂದ ವ್ಯಾಪಾರ ಇಲ್ಲ, 25 ದಿವಸದಿಂದ ವ್ಯಾಪಾರ ಇಲ್ಲ. ಅವ್ರು ಹೆಂಗೆ ದುಡಿಮೆ ಮಾಡಬೇಕು, ಹೆಂಗೆ ಸಾಲ ಮರುಪಾವತಿ ಮಾಡಬೇಕು? ಬಂಧುಗಳೇ, ದಯಮಾಡಿ ತಾವು ಆಲೋಚನೆ ಮಾಡಬೇಕು. ಇಂಥ ಅಧಿಕಾರಿಗಳಿಗೆ ಬಂದಾಗ ಚೀಮಾರಿ ಮಾಡಿ ನೀವು ಸಮೇತಗೂ ಸ್ವಚ್ಛತೆಯನ್ನ ಕಾಪಾಡಿ, ಸ್ವಚ್ಛತೆಯನ್ನ ಕಾಪಾಡಬೇಕು. ನಿಮ್ಮ ಅಂಗಡಿ ಸುತ್ತಮುತ್ತ ಇರ್ತಕ್ಕಂಥದ್ನ ಕಸ ಕಡ್ಡಿಗಳನ್ನ ಸ್ವಚ್ಛತೆಯನ್ನ ಮಾಡ್ಕೊಂಡು ನೀವು ಬದುಕಬೇಕು, ವ್ಯಾಪಾರ ಮಾಡಬೇಕು. ಬೇರೆಯವ್ರಿಗೂ ಸಮೇತವು ಅದು ಗೊತ್ತಾಗಬೇಕು ನೀವು ಎಷ್ಟು ಸ್ವಚ್ಛತೆಗೆದ್ದೀರಿ ಅಂತ. ಆದ್ರಿಂದ ಸಾರ್ವಜನಿಕರಿಗೆ ಯಾವುದೇ ರೀತಿಯಿಂದ ಧಕ್ಕೆ ಆಗ್ತಕ್ಕಂಥದ್ದಾಗ್ಲಿ ತೊಂದರೆ ಆಗ್ತಕ್ಕಂಥದ್ದು ಮಾಡಬಾರ್ದು. ಇವತ್ತು ನಾನು ಜಗ್ಗಾರೆಡ್ಡಿ ಅವರು ಕೇಳ್ತಾ ಇದ್ದೀನಿ, ಸರ್ಕಲ್ಲಾಗೆ ಇವತ್ತು ಇಂದಿರಾ ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ, ಅಲ್ಲಿಂದ ಕಾಂಗ್ರೆಸ್ ಆಫೀಸ್ವರೆಗೂ ಎಲ್ಲ ಇವತ್ತು ಕಿರಾಣಿ ಅಂಗಡಿಯವರು, ಪಾತ್ರೆ ಅಂಗಡಿಯವರು, ದೊಡ್ಡ ದೊಡ್ಡ ಅಂಗಡಿಗಳೆಲ್ಲ ಬೀದಿಗೆ ಬಂದಿದಾವೆ. ಅವ್ರ ಪಾತ್ರೆಗಳೆಲ್ಲ ರೋಡಿಗೆ ತಂದಿರ್ತಾರೆ. ಅಂತರ ಮೇಲೆ ಮಾಡ್ರಿ ನಿಮ್ಮ ದೌರ್ಜನ್ಯ ದಬ್ಬಾಳಿಕೆ. ಇಂಥರ ಮೇಲೆ ಬೀದಿ ಬದಿ ವ್ಯಾಪಾರದಾರರು ಇವತ್ತು ಯಾವ ಬಡವ್ರ ಮೇಲೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಂಗೆ ಇಂಥರ ಮೇಲೆ ಮಾಡ್ತೇನ್ರಿ ನಿಮ್ಮ ದರ್ಪನ. ದರ್ಪ ದೌರ್ಜನ್ಯ ನಡೆಯಲ್ಲ ಇಲ್ಲಿ ಚಳ್ಳಕೆರೆಯಲ್ಲಿ. ನೀವೆಲ್ಲೆಲ್ಲೋ ಕೆಲಸ ಮಾಡಿ ಬಂದದ್ರಿ, ಆದ್ರೆ ಚಳ್ಳಕೆರೆಯಲ್ಲಿ ನಿಮಗೆ ಗೌರವ ಕೊಡ್ತಾರೆ, ದಮ್ಮಯ್ಯ ಅಂತಾರೆ, ಸಲಾಮ್ ಹೊಡಿತಾರೆ, ಆಮೇಲೆ ಯಾಕೋ ಮಗನೇ ಅಂತಂದು ಗೋಲ್ಪೇಟ್ ಇಟ್ಕೊಂತಾರೆ. ಅಂತ ಜನ ಇವತ್ತು ಚಳ್ಳಕೆರೆ ಇದ್ದಾರೆ. ದಯಮಾಡಿ ಅಂತ ಆಸ್ಪದ ಕೊಡಬೇಡಿ, ಒಳ್ಳೆ ಕೆಲಸವನ್ನ ಮಾಡಿ ಒಳ್ಳೆ ಹೆಸರು ತಗೊಂಡ್ರಿ. ಚಳ್ಳಕೆರೆ ಹಿಂದಿದ್ದ ಅಧಿಕಾರಿಗಳು ಎಲ್ಲರೂ ಒಳ್ಳೆ ಹೆಸರು ಮಾಡ್ಕೊಂಡಿದ್ದಾರೆ, ಒಳ್ಳೆ ಹೆಸರು ತಗೊಂಡು ಹೋಗಿದ್ದಾರೆ. ಆದ್ರಿಂದ ಇವತ್ತೇನು ಬೀದಿ ಬದಿ ವ್ಯಾಪಾರದಾರರು ತಮ್ಮ ಕೇಳಿಕೆಗಳನ್ನ, ಬೇಡಿಕೆಗಳನ್ನ, ನಮ್ಮ ನ್ಯಾಯಯುತವಾದಂತ ಬೇಡಿಕೆಗಳನ್ನ ಈಡೇರಿಸಬೇಕು, ನಗರಸಭೆಯ ಅಧ್ಯಕ್ಷರಿಗೆ ಮನವಿ ಪತ್ರ ಸಲ್ಲಿಸ್ಬೇಕಂತೇಳಿ ನಾವು ಇವತ್ತು ಬಂದಿದ್ವಿ. ದಯಮಾಡಿ ಅಧ್ಯಕ್ಷರು ಬಂದು ಮನವಿ ಪತ್ರವನ್ನ ಸ್ವೀಕರಿಸ್ಬೇಕಂತೇಳಿ ನಾನು ಅವರಲ್ಲಿ ಮಾನ್ಯ ಶಿರಸ್ತಾರು ತಹಶೀಲ್ದಾರ್ ಉಪಸ್ಥಿತಿಯಲ್ಲಿ ಮಾನ್ಯ ಚಿಕಿತ್ಸರು ಬಂದಿದ್ದಾರೆ. ಅವರು ಬೇಡಿಕೆಯನ್ನ ಪತ್ರವನ್ನ ಪಡೆದಿದ್ದಾರೆ. ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ಬೇಕಂತೇಳಿ ನಾನು ಅವರಲ್ಲಿ ಮನವಿಯನ್ನ ಮಾಡ್ತಾ ಈಗ ತಮ್ಮನ್ನ ಕುರಿತು ಎರಡು ಮಾತು.
ತಾವೇನು ಚಳ್ಳಕೆರೆ ನಗರದಲ್ಲಿ ಈ ಹಿಂದಿನಿಂದಲೂ ಬೀದಿ ಬದಿ ಅಂಗಡಿಗಳನ್ನ ಇಟ್ಟುಕೊಂಡು ವ್ಯಾಪಾರ ಏನು ಮಾಡ್ಕೊತ ಬಂದಿದ್ದೀರಾ, ಇದನ್ನು ನಗರಸಭೆ ಅಧಿಕಾರಿಗಳು ತೆರವುಗೊಳಿಸಿದ್ದೀರಿ ಅಂತ ತಾವು ತಿಳಿಸಿದ್ದೀರಾ. ನಾವು ನಗರಸಭೆ ಅಧಿಕಾರಿಗಳನ್ನು ಹಾಗೂ ಮಾನ್ಯ ನಮ್ಮ ತಹಸೀಲ್ದಾರರು ಸಹಿತ ಮಾನ್ಯ MLA ಸಾಹೇಬ್ರ ಹತ್ರ ಇದ್ರ ಬಗ್ಗೆ ಮಾತಾಡ್ಬಿಟ್ಟು ಮುಂದಿನ ಕ್ರಮ ವಹಿಸೋದಕ್ಕೆ ನಾವು ಕ್ರಮ ತಗೊಳ್ತೀವಿ. ಆಮೇಲೆ ಈಗ ಏನು ಮನವಿ ಪತ್ರ ಕೊಟ್ಟಿದ್ದೀರಾ, ನಾವು ಮೊನ್ನೆ ಜಿಲ್ಲಾಧಿಕಾರಿಗೆ ಕಳಿಸ್ಕೊಂಡು ಕೊಟ್ಟು ಅವರು ಅಲ್ಲಿ ಮೇಲಧಿಕಾರಿಗಳ ಜೊತೆ ಮಾತಾಡೋಕ್ಕೆ ಹೇಳ್ತೀವಿ.
ಮನನೊಂದು ವ್ಯಾಪಾರಿಗಳು ಹೊರಗಡೆಯಿಂದ ಬಂದು ಕಡಿಮೆ ದರಕ್ಕೆ ಮಾರಾಟ ಮಾಡುವುದರಿಂದ ಇಲ್ಲಿಯ ವ್ಯಾಪಾರಿಗಳು ಬದುಕಲು ಆಗದೆ, ಸಾಯಲು ಆಗದೆ ಶೋಚನೀಯ ಪರಿಸ್ಥಿತಿ ಉಂಟಾಗಿದೆ. ಸುಮಾರು 500ಕ್ಕೂ ಹೆಚ್ಚು ಫಲಾನುಭವಿಗಳು ನಗರಸಭೆಯಿಂದ ಲೈಸೆನ್ಸ್ ಪಡೆದು ವ್ಯಾಪಾರ ವಹಿವಾಟುಗಳು ನಡೆಸುತ್ತಿದ್ದಾರೆ. ಈ ಹಿಂದೆ ರಾಜ್ಯ ಸರ್ಕಾರ ಬೀದಿ ಬದಿ ವ್ಯಾಪಾರಿಗಳಿಗೆ ಚುನಾವಣೆ ಸಹ ನಡೆಸಿ 12 ಜನರು ಬೀದಿ ಬದಿ ವ್ಯಾಪಾರಿಗಳು ಚುನಾಯಿತರಾಗಿದ್ದಾರೆ. ಬೀದಿ ಬದಿ ವ್ಯಾಪಾರಿಗಳು ಕಾನೂನು ರೀತಿಯಲ್ಲಿ ವ್ಯಾಪಾರ ನಡೆಸಿದರೂ ನಗರಸಭೆಯವರು ದೌರ್ಜನ್ಯ ನಡೆಸುತ್ತಿದ್ದಾರೆ. ಆದ್ದರಿಂದ ನಮಗೆ ರಕ್ಷಣೆ ನೀಡಿ ಮುಂದೆ ನಮ್ಮ ತಂದೆ.
ಬೀದಿ ಬದಿ ವ್ಯಾಪಾರ ಸಂಘದವರು ಮತ್ತು ಸಾರ್ವಜನಿಕರು ಇವರೆಲ್ಲರಿಗೂ ಒಂದಿಸ್ತಾ ನಾನು ಹೇಳೋದಿಷ್ಟೇ, ನನ್ನ ವೈಯಕ್ತಿಕವಾಗಿ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಹೊಟ್ಟೆ ಮೇಲೆ ಮಾಡ್ಬೇಕಂತ ಅಂದ್ಬಿಟ್ಟು ನನ್ನ ಆತ್ಮಸಾಕ್ಷಿ ಹೇಳ್ತೀವಿ, ಬಿಡಬೇಕಂತ ಬರ್ದಿಲ್ಲ, ಓಪನ್ ಆಗಿ ಹೇಳ್ತೀವಿ. ಸಾರ್ವಜನಿಕ ಹಿತದೃಷ್ಟಿಯಿಂದ ನಮಗೆ DC ಸಾಹೇಬರಿಂದ ಒಂದು ಅರ್ಜಿ ಬಂದಿದೆ, ಮತ್ತೆ ಸಾರ್ವಜನಿಕರು ಸಮೇತ ನಮಗೆ ರಿಕ್ವೆಷನ್ ಕೊಟ್ಟಿದ್ದಾರೆ. ಮತ್ತೆ ನಿಮಗೆ ನಾವು ಯಾವುದೇ ಕಾರಣಕ್ಕೂ ಬೀದಿ ಬದಿ ವ್ಯಾಪಾರಿನವರಿಗೆ ನಾವು ತೊಂದರೆ ಮಾಡಿಲ್ಲ. ನೀವು ಅಲ್ಲಿ ಫುಟ್ಪಾತ್ ನಲ್ಲಿ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಡಿದ್ರೆ ಅವ್ರನ್ನ ಮಾತ್ರ ನಾವು ತೆರವುಗೊಳಿಸಿದ್ವಿ ಬಿಟ್ರೆ, ನೀವು ಯಾವುದೋ ಚಕ್ರದಲ್ಲಿ ತೊಳ್ಳ ಗಾಡಿನಲ್ಲಿ ತಗೊಂಡ್ರೆ ನಾವು ಯಾವುದೇ ಕಾರಣಕ್ಕೂ ಒಂದು ಪಿನ್ ಪಾಯಿಂಟ್ ತೊಂದರೆ ಮಾಡಿಲ್ಲ. ಇದನ್ನ ನೀವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಒಂದು ಯಾವಾಗಲೂ ಬರ್ತೀರಾ ಅಂತಂದ್ರೆ ನೀವು ಪರ್ಮನೆಂಟ್ ಸ್ಟ್ರಕ್ಚರ್ ಯಾಕೆ ಮಾಡ್ತೀರಾ? ಒಂದ್ ನಿಮಿಷ ದಯವಿಟ್ಟು ಕೇಳಿದೆ, ನನಗೆ ಒಂದ್ ಬ್ಯಾಡ್ರಿ, ಒಂದ್ ನಿಮಿಷ. ನನಗೆ ಇಲ್ಲಿ ಯಾರೋ ಸಂಬಂಧಿಕರು ಇಲ್ಲ, ಒಂದ್ ನಿಮಿಷ, ನನಗೆ ಇಲ್ಲಿ ಯಾರೋ ಸಂಬಂಧಿಕರು ಇಲ್ಲ, ಮತ್ತೆ ನನಗೆ ದ್ವೇಷಗಳು ಅಲ್ಲ ನೀವೆಲ್ಲ. ನನಗೂ ಎಲ್ಲೋ ಒಂದ್ ಕಡೆಗೆ ನನಗೂ ನೋವಿದೆ, ಪಾಪ ಇವ್ರ ಪರಿಸ್ಥಿತಿ ಹಿಂಗಾದ್ರೆ ಇವ್ರು ಯಾವ ರೀತಿ ಜೀವನ ಮಾಡ್ತಾರೆ ಅಂತಾರೆ. ಆದ್ರೆ ವಿಧಿ ಇಲ್ಲ, ನಾನು ಸರ್ಕಾರಿ ಆದೇಶ ಪ್ರಕಾರ ನಾನು ಕೆಲಸ ಮಾಡ್ಬೇಕು, ಆಯ್ತಾ? ಒಂದು ನೀವು ಸ್ಟ್ರಕ್ಚರ್ ಮಾತ್ರ ನಾನು ತೊಂದರೆ ಮಾಡಿದ್ರೆ ಬಿಟ್ರೆ ನಿಮ್ಗೆ ವೀಲರ್ ಗಾಡಿ ನಾನು ತಗೊಂಡೋದ್ರೆ ಯಾವುದೇ ಕಾರಣಕ್ಕೂ ನಾನು ಟಚ್ ಮಾಡಿಲ್ಲ. ಮತ್ತೆ ಒಂದ್ ನಿಮಿಷ ತಾಳ್ರಿ, ಮಾತಾಡಪ್ಪ. ಮತ್ತೆ ನೀವು ಬೆಳಿಗ್ಗೆ ಬಂದು ನಿಮ್ ಕೆಲಸ ಏನಂತ ಮಾಡ್ಕೊಳ್ಳಿ, ಮತ್ತೆ ನೀವು ಹಂಗೆ ತೊಳ್ಕೊಂಡು ಹೋಗಿ. ಇವನ್ನೇ ಬೇಕಾದ್ರೆ ನೀವೇ ನೋಡಿ. ಮತ್ತೆ ಒಂದ್ ನಿಮಿಷ, ಮತ್ತೆ ಸಾರ್ವಜನಿಕರಿಗೆ ಅಲ್ಲಿ ವಾಕಿಂಗ್ ಮಾಡೋಕೆ ಅವಕಾಶ ಇರೋದು, ನೀವು ಅವಕಾಶ ಬೇಕಾದ್ರೆ ನೀವೇ ನೋಡಿ.
ಎಲ್ಲರೂ ಒಂದ್ ನಿಮಿಷ. ನನಗೆ ನಾನು ಒಂದೇ ಪಾಯಿಂಟ್ ಹೇಳಿದ್ದೇನೆ. ನನಗೆ ಇಲ್ಲಿ ಯಾರು ಸಂಬಂಧಿಕರಲ್ಲ, ಯಾರು ದ್ವೇಷಗಳಲ್ಲ, ಯಾರು ನನ್ನ ಹಿತೈಷಿಗಳಲ್ಲ. All are equal, rule of law, ಆಯ್ತಾ? ಅದು ಕಾನೂನು ಅಡಿಯಲ್ಲಿ ಎಲ್ಲರೂ ಒಂದೇ ನನಗೆ. ನಾನು ಹಂಗಾಗಿ ಬಿಟ್ರೆ ನಾನು ಯಾರು ನನ್ನ ತೊಂದರೆ ಕೊಟ್ಟು ನೀವು ಅದಕ್ಕೆ ತಪ್ಪು ಕಲ್ಪನೆ ನಾನೇನು ಮಾಡೋಕ್ಕಾಗಲ್ಲ. ಅದು ಹಂಗಲ್ಲ, ಒಂದ್ ನಿಮಿಷ.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ? ಲಾಠಿ ಬೂಟಿಗೆ, ಲಾಠಿ ಬೂಟಿಗೆ ರಕ್ತವನ್ನೇ ಚೆಲ್ಲುತ್ತೇವೆ, ಚೆಲ್ಲುತ್ತೇವೆ. ಎದುರೋದಿಲ್ಲ, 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 ಸೋಲೋದಿಲ್ಲ, ಸೋಲೋದಿಲ್ಲ. ಏನೇ ಬರಲಿ, ಏನೇ ಬರಲಿ, ಬೀದಿ ವ್ಯಾಪಾರಸ್ಥರ ಹೋರಾಟಕ್ಕೆ, ಬೀದಿ ವ್ಯಾಪಾರಸ್ಥರ ಹೋರಾಟಕ್ಕೆ, ಬೀದಿ ವ್ಯಾಪಾರಸ್ಥರ ಬೇಡಿಕೆಗಳು, ಬೀದಿ ವ್ಯಾಪಾರಸ್ಥರ ಬೇಡಿಕೆಗಳು, ರಕ್ತವನ್ನೇ ಚೆಲ್ಲುತ್ತೇವೆ, ರಕ್ತವನ್ನೇ ಚೆಲ್ಲುತ್ತೇವೆ.